ಎಲ್ಲರಿಗೂ ಎಸ್ ಕೆ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಾಚೀನ ಭಾರತೀಯ ಮಹಾಕಾವ್ಯ Ramayana ದಲ್ಲಿ ಮಾರೀಚನ ಪಾತ್ರವು ಅತ್ಯಂತ ಮಹತ್ವದ್ದು. ಅವನ ಜೀವನದ ಪಯಣವು ನೈತಿಕತೆ ಮತ್ತು ಕರ್ಮಫಲಗಳ ತತ್ವಗಳನ್ನು ಪ್ರತಿಬಿಂಬಿಸುತ್ತದೆ. ಈ ಕಥೆಯು ಅವನ ಜನ್ಮದಿಂದ ಹಿಡಿದು ಅವನ ಜೀವನದ ಪ್ರಮುಖ ಘಟನೆಯಾದ ರಾಮನ ಬಾಣಕ್ಕೆ ಶರಣಾಗುವವರೆಗೂ ಸಾಗುತ್ತದೆ. ಮಾರೀಚನು ರಾಕ್ಷಸ ಕುಲಕ್ಕೆ ಸೇರಿದವನು. ಅವನು ಸುಕೇತು ಮಹರ್ಷಿಯ ಪುತ್ರನಾಗಿದ್ದನು. ಅವನ ತಾಯಿ ತಾಟಕಿಯು ಶಾಪಗ್ರಸ್ತ ರಾಕ್ಷಸಿಯಾಗಿದ್ದಳು. ಮಾರೀಚನು ಸಹ ತನ್ನ ತಾಯಿಯಂತೆ ಅಹಂಕಾರ ಅಹಂಕಾರದ ಗುಣಗಳನ್ನು ಹೊಂದಿದ್ದನು. ಅವನು ಅದ್ಭುತ ಶಕ್ತಿಯುಳ್ಳ ರಾಕ್ಷಸನಾಗಿದ್ದರೂ ಮಾಯೆಯ ಮೂಲಕ ರೂಪಾಂತರಗೊಳ್ಳುವ ಶಕ್ತಿಯನ್ನು ಹೊಂದಿದ್ದನು. ಅವನ ದೈಹಿಕ ಬಲ ಮತ್ತು ಮಾಯಾ ಕೌಶಲ್ಯಗಳು ಆ ಕಾಲದಲ್ಲಿ ಪ್ರಖ್ಯಾತವಾಗಿದ್ದವು. ತನ್ನ ತಾಯಿ ತಾಟಕಿ ಮತ್ತು ಸಹೋದರ ಸುಬಾಹುವಿನೊಂದಿಗೆ ಮಾರೀಚನು ಋಷಿಮುನಿಗಳು ನಡೆಸುತ್ತಿದ್ದ ಯಜ್ಞಗಳಿಗೆ ಅಡ್ಡಿಪಡಿಸಲು ಯತ್ನಿಸುತ್ತಿದ್ದನು. ಈ ಕಾರ್ಯವನ್ನು ತಡೆಯಲು ವಿಶ್ವಾಮಿತ್ರ ಋಷಿಯು ಅಯೋಧ್ಯೆಯ ರಾಜಕುಮಾರರಾದ ರಾಮ ಮತ್ತು ಲಕ್ಷ್ಮಣರನ್ನು ಕರೆತಂದರು. ಯುದ್ಧದ ಸಂದರ್ಭದಲ್ಲಿ ರಾಮನು ತನ್ನ ಬಾಣಗಳನ್ನು ಬಳಸಿ ಮಾರೀಚನನ್ನು ಸಮುದ್ರದ ಆಚೆ ದೂರದ ಪ್ರದೇಶಕ್ಕೆ ಎಸೆದನು. ಇದು ಮಾರೀಚನ ಜೀವನಕ್ಕೆ ದೊಡ್ಡ ಪಾಠವಾಯಿತು. ರಾಮನ ಶಕ್ತಿ ಅಪಾರವಾದದ್ದು ಎಂದು ಅವನು ಅರಿತುಕೊಂಡನು. ಈ ಘಟನೆಯ ನಂತರ ಮಾರೀಚನು ತನ್ನ ಪಾಪದ ಬದುಕನ್ನು ಬದಲಾಯಿಸಲು ನಿರ್ಧರಿಸಿದನು. ಅವನು ಒಬ್ಬ ಋಷಿಯಂತೆ ನಿರ್ಜನ ಅರಣ್ಯದಲ್ಲಿ ತಪಸ್ಸು ಮಾಡಲು ಪ್ರಾರಂಭಿಸಿದನು. ಅವನು ತನ್ನ ಹಿಂದಿನ ಅಪರಾಧಗಳನ್ನು ಅರಿತು ಹೊಸ ಜೀವನವನ್ನು ಆರಂಭಿಸಲು ಮುಂದಾದನು. ಆದರೆ ಅವನ ಮುಂದಿನ ಹಂತವು ವಿಧಿಯ ತಿರುವಿನಿಂದ ನಿರ್ಧಾರವಾಗಬೇಕಾಗಿತ್ತು. ಕಾಲಾನಂತರ ಲಂಕೆಯ ರಾಕ್ಷಸ ರಾಜ ರಾವಣನು ಸೀತೆಯನ್ನು ಅಪಹರಿಸಲು ಸಂಚು ರೂಪಿಸಿದನು. ಅವನು ಮಾರೀಚನ ಶಕ್ತಿಯನ್ನು ಬಳಸಿಕೊಳ್ಳಲು ನಿರ್ಧರಿಸಿದನು. ಅವನು ಮಾರೀಚನ ಬಳಿ ಬಂದು ಸಹಾಯವನ್ನು ಕೇಳಿದನು. ನೀನು ಚಿನ್ನದ ಜಿಂಕೆಯ ರೂಪವನ್ನು ತಾಳಿ ಸೀತೆಗೆ ಕಾಣಿಸಿಕೊಳ್ಳಬೇಕು. ಅವಳು ಅದನ್ನು ನೋಡಿದ ಕೂಡಲೇ ರಾಮನು ಅದನ್ನು ಹಿಡಿಯಲು ಹೊರಡುತ್ತಾನೆ. ಆಗ ನಾನು ಅವಳನ್ನು ಅಪಹರಿಸುತ್ತೇನೆ ಎಂದು ರಾವಣನು ಹೇಳಿದನು. ಮಾರೀಚನು ರಾವಣನ ಯೋಜನೆಯ ಭೀಕರತೆಯನ್ನು ಅರಿತುಕೊಂಡನು. ಅವನು ರಾವಣನಿಗೆ ಎಚ್ಚರಿಕೆ ನೀಡಿದನು. ರಾಮನ ಶಕ್ತಿಯನ್ನು ನೀನು ತಿಳಿದಿಲ್ಲ. ಅವನು ಮನುಷ್ಯನಲ್ಲ, ದೇವರು. ನಾನು ಈ ಕಾರ್ಯದಲ್ಲಿ ಭಾಗಿಯಾದರೆ ನಾನು ಬದುಕುವುದಿಲ್ಲ. ಆದರೆ ರಾವಣನು ತನ್ನ ಅಹಂಕಾರದಿಂದ ಮಾರೀಚನ ಮಾತನ್ನು ಕೇಳಲಿಲ್ಲ. ಬದಲಾಗಿ ನನಗೆ ಸಹಾಯ ಮಾಡದಿದ್ದರೆ ನಾನೇ ನಿನ್ನನ್ನು ಕೊಲ್ಲುತ್ತೇನೆ ಎಂದು ಬೆದರಿಸಿದನು. ಆಗ ಮಾರೀಚನು ತನ್ನ ಜೀವನದ ಅಂತ್ಯವನ್ನು ತಾನೇ ಆರಿಸಿಕೊಳ್ಳಲು ನಿರ್ಧರಿಸಿದನು. ರಾಮನ ಬಾಣದಿಂದ ಸಾಯುವುದು ನನ್ನ ಪಾಲಿಗೆ ಒಂದು ಶುಭ ಪ್ರಾಪ್ತಿ ಎಂದುಕೊಂಡು ಅವನು ರಾಮನ ಮಾತಿಗೆ ಒಪ್ಪಿಕೊಂಡನು.
ಮಾರೀಚನು ಸುಂದರವಾದ ಹೊಳೆಯುವ ಚಿನ್ನದ ಜಿಂಕೆಯ ರೂಪದಲ್ಲಿ ಸೀತೆಯ ಮುಂದೆ ಕಾಣಿಸಿಕೊಂಡನು. ಅವಳ ಮನಸ್ಸು ತಕ್ಷಣವೇ ಆಕರ್ಷಿತವಾಯಿತು. ಮಾರೀಚನ ತಂತ್ರ ಯಶಸ್ವಿಯಾಯಿತು. ರಾಮನು ಅದನ್ನು ಹಿಡಿಯಲು ಹೋದನು, ಆದರೆ ಚಿನ್ನದ ಜಿಂಕೆ ಎಷ್ಟು ಓಡಿದರೂ ಅದನ್ನು ಹಿಡಿಯಲು ಸಾಧ್ಯವಾಗಲಿಲ್ಲ. ಕೊನೆಗೆ ರಾಮನು ಅದನ್ನು ಬಾಣದಿಂದ ಹೊಡೆಯಲು ನಿರ್ಧರಿಸಿದನು. ರಾಮನ ಬಾಣವು ಅವನನ್ನು ತೀವ್ರವಾಗಿ ಹೊಡೆದಾಗ ಮಾರೀಚನು ತನ್ನ ಕೊನೆಯ ಕೌಶಲ್ಯವನ್ನು ಬಳಸಿದನು. ಅವನು ರಾಮನ ಧ್ವನಿಯಂತೆ ಕೂಗಿ "ಲಕ್ಷ್ಮಣ, ಸೀತೆಯೇ" ಎಂದು ಕರೆದನು. ಇದರಿಂದ ಸೀತೆಯ ಆತಂಕ ಹೆಚ್ಚಾಯಿತು ಮತ್ತು ಅವಳು ಲಕ್ಷ್ಮಣನನ್ನು ರಾಮನನ್ನು ಹುಡುಕಲು ಕಳುಹಿಸಿದಳು. ಈ ಸಂದರ್ಭದಲ್ಲಿ ಮಾರೀಚನು ಪ್ರಾಣ ಬಿಟ್ಟನು. ಆದರೆ ಈ ಘಟನೆಯು ಮುಂದೆ ಸೀತಾಪಹರಣಕ್ಕೆ ಕಾರಣವಾಯಿತು. ಇದು ರಾಮ-ರಾವಣ ಯುದ್ಧದ ಆರಂಭಕ್ಕೆ ನಾಂದಿಯಾಯಿತು. ಮಾರೀಚನ ಜೀವನವು ಪಾಪ, ಪಶ್ಚಾತ್ತಾಪ ಮತ್ತು ಪ್ರಾಯಶ್ಚಿತ್ತದ ಕಥೆ. ಅವನು ಆರಂಭದಲ್ಲಿ ತಪ್ಪು ದಾರಿಯಲ್ಲಿ ನಡೆದನು, ಆದರೆ ರಾಮನ ಶಕ್ತಿಯನ್ನು ಅರಿತ ನಂತರ ಅವನು ಸರಿಯಾದ ದಾರಿಯನ್ನು ಕಂಡಡೆ ಕಡೆಗೆ ತಿರುಗಿದನು. ಆದರೆ ಅವನ ಕೊನೆಯ ಕಾರ್ಯವು ರಾಮನಿಗೆ ಸಹಾಯ ಮಾಡುವ ಬದಲು ರಾವಣನ ದುಷ್ಟ ಯೋಜನೆಗಳಿಗೆ ಸಹಾಯ ಮಾಡಿತು. ಇದು ನಮಗೆ ಕಲಿಸುವ ಪಾಠವೇನೆಂದರೆ, ತಪ್ಪು ಮಾರ್ಗವನ್ನು ಆರಿಸಿದಾಗ ಅದರ ಪರಿಣಾಮಗಳು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಮಾರೀಚನು ಮೊದಲೇ ನೀತಿವಂತನಾಗಿದ್ದರೆ ಅವನಿಗೆ ಶಾಂತಿ ಸಿಗುತ್ತಿತ್ತು, ಆದರೆ ಅವನ ಕೊನೆಯ ನಿರ್ಧಾರವು ಅವನಿಗೆ ಸಾವನ್ನು ತಂದಿತು. ಮಾರೀಚನ ಜೀವನವು ಪಾಠಗಳು ಮತ್ತು ಕಥೆಯ ತಿರುವುಗಳನ್ನು ಒಳಗೊಂಡ ಮಹತ್ವದ ಅಧ್ಯಾಯ. ಇದು ತತ್ವಶಾಸ್ತ್ರ ಮತ್ತು ಪಾಠಗಳಿಂದ ಕೂಡಿದ ಒಂದು ಮಹಾಕಾವ್ಯದ ಅವಿಭಾಜ್ಯ ಅಂಗವಾಗಿದೆ. ಧನ್ಯವಾದಗಳು.